ಯೋಗ, ಧ್ಯಾನ ಹಾಗೂ ಪ್ರಾಣಾಯಾಮದಿಂದ ವ್ಯಕ್ತಿ ಪರಿಪೂರ್ಣ ಆಗ್ತಾನೆ. ನಮ್ಮ ದೇಹದಲ್ಲಿ ನಮಗೆ ಗೊತ್ತಿಲ್ಲದೆ ಇರುವ ಕಾಯಿಲೆಗಳು ಯೋಗಾಸನದಿಂದ ದೂರವಾಗ್ತವೆ ಎಂದು ಮಹಾನಗರ ಪಾಲಿಕೆ ಸದಸ್ಯೆ ಆರತಿ ಪ್ರಕಾಶ್ ಹೇಳಿದರು. ರವೀಂದ್ರನಗರ ಸರಸ್ವತಿ ಮಂದಿರದಲ್ಲಿ ಶಿವಗಂಗಾ ಯೋಗ ಕೇಂದ್ರ ರಾಘವ ಶಾಖೆ ವತಿಯಿಂದ ಆಯೋಜಿಸಿದ್ದ ಕೃತಜ್ಞತಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಯೋಗಾಭ್ಯಾಸದಿಂದ ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗ್ತದೆ, ಸದಾ ಉತ್ಸಾಹ ಹಾಗೂ ಲವಲವಿಕೆಯಿಂದ ಇರಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಏರಿಯಾದಕ್ಕೆ ಮುಖ್ಯ ಕಾರಣ ಅಂದರೆ ವಾಣಿಶ್ರೀ ಮತ್ತು ವಾಣಿಶ್ರೀ ಅವರು, ಅವರು ವಾಣಿಶ್ರೀ ರಾಯ್ಕರು ಮತ್ತು ನಾವು ಅಲ್ಲಿ ರೋಟ್ರಿ ಸ್ಕೂಲಿಗೆ ಹೋಗ್ತಾ ಇದ್ವಿ. ರೋಟ್ರಿ ಮತ್ತು ಜಿಮ್ ಇದೆಯಲ್ಲ, ಅಲ್ಲಿ ಹೋಗ್ತಿದ್ವಿ. ಇಷ್ಟು ದೂರ ಬರ್ತೇವಲ್ಲ ಪುಷ್ಪ, ಇಷ್ಟು ದೊಡ್ಡದು ನಮ್ಮ ಏರಿಯಾ ಬಿಟ್ಕೊಂಡು ಇಲ್ಲಿ ಸತೀಶ್ ಅಣ್ಣ ಅವರು ಕೌನ್ಸಿಲರ್ ಇದ್ದರು ಫಸ್ಟ್. ಅವರು ಆ ಹಾಲನ್ನು ಕಟ್ಟಿಸಿದಾಗ ನಾವು ಸರ್ ನಮ್ಗೆ ಹೆಂಗಾದ್ರು ಮಾಡಿ ಗುರುಗಳಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ, ಶಿವಗಂಗಾ ಯೋಗ ಕೇಂದ್ರ ನಮ್ಗೆ ಹೆಂಗಾದ್ರು ಇಲ್ಲೊಂದು ಬ್ರ್ಯಾಂಚ್ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ಸತೀಶ್ ಅಣ್ಣನೂ ಬಂದಿದ್ದರು. ಗುರುಗಳು ಖುಷಿಯಿಂದ ಒಪ್ಕೊಂಡು ಅವರೇ ಸ್ಥಾಪನೆ ಮಾಡಿದ್ದು. ಒಂದು ಹತ್ತು ವರ್ಷ ಆಯಿತು. ನಮ್ಮದು ಹತ್ತೊಂಬತ್ತನೇ ಬ್ಯಾಚ್ ಅನಿಸುತ್ತೆ ಈ ರವೀಂದ್ರ ನಗರದ್ದು. ಅದರಲ್ಲೂ ನಾನು ಆವಾಗ ಖಜಾಂಚಿ ಆಗಿದ್ದೆ, ಈಗ ಮತ್ತೆ ಕಾರ್ಯದರ್ಶಿ ಆಗಿದ್ದೀನಿ. ಅದೇ ಶಿವಗಂಗಾ ಯೋಗ ಕೇಂದ್ರದ ಮತ್ತೊಂದು ಬ್ರ್ಯಾಂಚ್ ಈ ಯೋಗ ಕೇಂದ್ರದಲ್ಲಿ ನಡೀತೈತೆ ಅಂದರೆ ನಿಜವಾಗ್ಲೂ ನಂಗೆ ಹೆಮ್ಮೆ ಆಗತ್ತೆ. ಈ ಯೋಗ ಕೇಂದ್ರ ಹೀಗೆ ಮುಂದುವರಿತಾ ಹೋಗಲಿ. ಇದು ಅನಿವಾರ್ಯತೆಯಿಂದ ನಾವು ಈ ಇಡೀ ನಡೀತಿರೋ ನಮ್ಮ ಯೋಗ ಕೇಂದ್ರ ಫ್ರೀಯಾಗಿ ನಡೆಸ್ತಾ ಇರೋದು, ಯಾವ ತೊಂದರೆನೂ ಇಲ್ದಾಗೆ. ಬಟ್ ಇವಾಗ ಒಂದು ಅನಿವಾರ್ಯ ಕಾರಣಗಳಿಂದ ಒಬ್ರಿಗೆ ತೊಗೊಂಡ್ರೆ ಒಬ್ರಿಗೆ ತೊಗೊಳಲ್ಲ.
ಉತ್ತಮವಾದದ್ದು. ಶರೀರದ ದೈಹಿಕವಾಗಿ, ಮಾನಸಿಕವಾಗಿ, ನಾವು ಸಾಮಾಜಿಕವಾಗಿ ಯೋಗವನ್ನು ಮಾಡಿದರೆ ನಮ್ಮ ಆರೋಗ್ಯ ನಾವು ಸುಧಾರಣೆ ಮಾಡ್ಕೊಳ್ಬೋದು. ನಮ್ಮ ಈ ಯೋಗ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಎಷ್ಟು ಪ್ರಫುಲ್ಲವಾಗಿ ಮ ಶಾಂತಿ ಸಿಗುತ್ತೆ, ಮನಸ್ಸು ಒಂಥರ ಖುಷಿಯಾಗುತ್ತೆ, ಶುದ್ಧವಾಗಿರುತ್ತೆ, ಮಾನಸಿಕ ಒತ್ತಡ ಎಲ್ಲ ತುಂಬ ಖುಷಿಯಾಗುತ್ತೆ. ಮೊದಲನೇದಾಗಿ ನಾನು ಯೋಗಕ್ಕೆ ಬಂದಾಗ ಇದೇನಪ್ಪ ಯೋಗ ಮಾಡೋದು, ನನಗೇನು ಬರಲ್ವಲ್ಲ, ಅವರೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರಂತ ತುಂಬ ದಿವಸ ನಾನು ಅವ್ರ ಹಾಗೆ ಕಲಿಬೇಕಂತ ತುಂಬ ಮನಸ್ಸು ಮಾಡಿದೆ. ಒಂದೇ ತಿಂಗಳು ತುಂಬ ಸ್ವಲ್ಪ ಮೈಕೈ ನೋವೆಲ್ಲ ಬಂತು, ಗೊತ್ತಾಗಿಲ್ಲ. ಆಮೇಲೆ ಆಮೇಲೆ ಕಪಾಲಭಾತಿನೂ ಬರ್ತಿರ್ಲಿಲ್ಲ, ಪ್ರಾಣಾಯಾಮನೂ ಬರ್ತಿರ್ಲಿಲ್ಲ ಫಸ್ಟಿಗೆ. ಇವಾಗ ಕಪಾಲಭಾತಿ ಪ್ರಾಣಾಯಾಮ ಮಾಡ್ತೀನಿ. ಸೂರ್ಯ ನಮಸ್ಕಾರ ನನಗೆ ತುಂಬ ಇಷ್ಟ ನನಗೆ. ಅದೇ ರೀತಿ ನಾವೆಲ್ಲ ಎಲ್ಲ ಪ್ರತಿ ಮನೆಯಲ್ಲೂ ಎಲ್ಲ ಯೋ ಕುಟುಂಬದ ಸದಸ್ಯರು ಯೋಗವನ್ನು ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ನಾನು ಬೇಡ್ಕೊಳ್ತೇನೆ. ಹಾಗೆ ಶರೀರ ಮದ್ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತ ಒಂದು ವಾಕ್ಯ ಇದೆ, ತುಂಬ ಅರ್ಥಪೂರ್ಣವಾಗಿದೆ. ಆರೋಗ್ಯ ಚೆನ್ನಾಗಿದ್ದರೆ ನಾವು ಏನನ್ನಾದರೂ ಸಾಧನೆ ಮಾಡ್ಕೊಳ್ಬೋದು. ಅದಕ್ಕೆ ನಾವು ಆರೋಗ್ಯ ನಮ್ಮ ಕೈಯಲ್ಲಿದೆ. ನಾವು ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕಂದ್ರೆ ಪ್ರತಿಯೊಬ್ಬರು ಯೋಗನ ಮಾಡಲೇಬೇಕು. ಯೋಗ.
ಎಂ ಶಂಕರ್ ಅಂತೇಳಿ ನಮ್ಮ ವಾರ್ಡಿನ ಕಾರ್ಪೊರೇಟರ್ ಆಗಿದ್ದರು, ನಗರಸಭಾ ಸದಸ್ಯರಾಗಿದ್ದರು. ಅವರ ಅಧ್ಯಕ್ಷತೆಗಳಲ್ಲಿ ಸರಸ್ವತಿ ಮಂದಿರ ಅಂತ ಇಲ್ಲಿ ಮಾಡಬೇಕು, ಆದರೆ ಸ್ಕೂಲಿನ ಆವರಣ ಅನ್ನೋಕ್ಕೋಸ್ಕರ ಎಲ್ಲರೂ ಆ ಭವನ ಈ ಭವನ ಅಂತ ಹೇಳ್ತಾಯಿದ್ರು. ಕೂತ್ಕೊಂಡು ಯೋಚನೆ ಮಾಡಿ ಶಾಲೆಯ ಆವರಣದಲ್ಲಿ ಆಗ್ತಿರೋದ್ರಿಂದ ಸರಸ್ವತಿ ಮಂದಿರ ಅಂತ ಹೇಳಿ ಇಡೋಣ ಅಂತ ಯೋಚನೆ ಮಾಡಿ ಆ ಒಂದು ಕಟ್ಟಡ ಕಟ್ಟಿಸ್ಕೊಟ್ವಿ. ವಿಶೇಷವಾಗಿ ನಾವೊಂದು ಮೂರು ವರ್ಷ ಮಾಡಿದ್ವಿ. ಯಾವುದೋ ಒಂದು ಸಂದರ್ಭದಲ್ಲಿ ಈ ಮಳೆ ಬಂತು ಅನ್ನೋದು ಬಿಟ್ಟಾಗ ಆ ಬಿಲ್ಡಿಂಗ್ ಒಂದು ಪೂರ್ಣವಾಗಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಭಾಗದ ನಾವೇ ಯೋಚನೆ ಮಾಡಿದ್ವಿ. ನಮ್ಮ ವಾರ್ಡ್ ಅಂದ ತಕ್ಷಣವೇ ರವಿನಗರ, ಗಾಂಧಿನಗರ, ಜಯನಗರ, ಚೆನ್ನಪ್ಪ ಲೇಔಟು, ಹನುಮಂತನಗರ ಎಲ್ಲ ಇರಲ್ಲ, ಇದು ಫಸ್ಟ್ ಪ್ರಿಫರೆನ್ಸ್ ಅಂತೇಳಿ ಏನಾದ್ರು ಬಂದರೆ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಸೊ ತದನಂತರ ಪ್ರೇರಣಾ ಮಹಿಳಾ ಸಂಘದವರು ಒಂದು ವಿಶೇಷವಾಗಿ.
ಬೇಕು ಅಂತಂದರೆ ಒಳ್ಳೆಯ ಆಹಾರ, ಯೋಗಾಸನ ಅದೆಲ್ಲ ತುಂಬ ಪ್ರಾಮುಖ್ಯತೆ ಒಂದು ಮುಖ್ಯವಾಗಿರುತ್ತೆ. ನಾವೆಷ್ಟೇ ಮನೆಯಲ್ಲಿ ಸಹ ಆಹಾರ ತಗೊಂಡ್ರೂ ಅದು ಒಂದು ಕರಗಿಸಿಕೊಳ್ಳುವಂತಹ ಶಕ್ತಿ ಯೋಗಾಸನದಲ್ಲಿದೆ. ಅಟ್ಲೀಸ್ಟ್ ನಾವು ಯೋಗ ಮಾಡ್ದಲೇ ಇದ್ರೂ ಅಟ್ಲೀಸ್ಟ್ ಒಂದು ಐನೂರು ಕಿಲೋ ಒಂದು ಅಟ್ ಒಂದಿಷ್ಟು ಫಿಟ್ ವಾಕಾರು ಮಾಡಬೇಕು ಅಂತ ಹೇಳ್ತಾರೆ. ಸೂರ್ಯ ನಮಸ್ಕಾರದಲ್ಲಿ ಪ್ರತಿಯೊಂದು ಯೋಗಾಸನ ಇರುತ್ತೆ, ಅದರೊಳಗೆ ಬಂದ್ಬಿಡತ್ತೆ. ನೀವು ಯಾವುದೇ ಆಸನಗಳು ಮಾಡದೇ ಇದ್ರೂ ಸೂರ್ಯ ನಮಸ್ಕಾರ ಒಂದು ಮಾಡಿ ಅಂತ ಹೇಳ್ತಾರೆ. ಅದನ್ನು ನಾನು ತುಂಬ ವರ್ಷ ಮಾಡಿದೆ, ಸೂರ್ಯ ನಮಸ್ಕಾರವನ್ನು ಮಾಡಿದೆ. ಹಾಗಾಗಿ ನನಗೆ ಒಂದು ಸುಮಾರು ಒಂದು ತಿಂಗಳ ಹಿಂದೆ ಇರಬೇಕು ಅನ್ಸುತ್ತೆ ಬಹುಶಃ. ಆರ್ಯ ವೈಶ್ಯದಲ್ಲೇ ಅವರು ಒಬ್ಬ ಲೇಡೀಸು ಚೆನ್ನಪ್ಪ ಲೇಔಟಲ್ಲಿದ್ದಾರೆ ಅನ್ಸುತ್ತೆ ಅವರು.
ಹ್ಞೂ, ಇಲ್ಲ ಇಲ್ಲ, ಜಾತ್ರೆ.